ಸಚಿವರಾಗಿ ಸೋಮಣ್ಣ ಅವರು ಪ್ರಮಾಣವಚನವನ್ನು ಸ್ವೀಕರಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರ ಕುಟುಂಬ ಸದಸ್ಯರು ಈಗಾಗಲೇ ದೆಹಲಿ ತಲುಪಿದ್ದಾರೆ. ನವದೆಹಲಿಯಲ್ಲಿ ನ್ಯೂಸ್ ಏಟೀನ್ ಜೊತೆಗೆ ಖುಷಿಯನ್ನ ಹಂಚಿಕೊಂಡಿದೆ ಸೋಮಣ್ಣ ಅವರ ಕುಟುಂಬ.
ಇನ್ನು ಕೆಲವೇ ನಿಮಿಷಗಳಲ್ಲಿ ವಿ ಸೋಮಣ್ಣನವರು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸ್ತಿದ್ದಾರೆ. ಈ ಬಗ್ಗೆ ನಮ್ಮ ಜೊತೆ ಮಾತನಾಡಲು ವಿ ಸೋಮಣ್ಣರವರ ಪುತ್ರಿ ದಿವ್ಯಾರವರಿದ್ದಾರೆ. ದಿವ್ಯಾರವರೇ, ಏನ್ ಅನಿಸುತ್ತೆ, ನಿಮ್ಮ ತಂದೆಯವರು ಕೇಂದ್ರ ಸಚಿವರಾಗ್ತಿದ್ದಾರೆ,
ಖುಷಿ ಆಗ್ತಾ ಇದೆ. ಅವ್ರು ನಲ್ವತ್ತು ವರ್ಷ ಸತತವಾಗಿ ರಾಜಕೀಯದಲ್ಲಿ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತಿನ ದಿನ ಬಹಳ ಖುಷಿ ಆಗ್ತಾ ಇದೆ.
ನೀವು ನಿರೀಕ್ಷೆ ಮಾಡಿದ್ರಾ?
ನಿರೀಕ್ಷೆ ಮಾಡಿರ್ಲಿಲ್ಲ, ಆದ್ರೆ ದೇವರ ಅನುಗ್ರಹ, ವರಿಷ್ಠರ ಎಲ್ಲರ ಏನಂತೀರ ಆಶೀರ್ವಾದ, ಇವತ್ತು ಅವರು ಕೇಂದ್ರ ಸಚಿವರಾಗ್ತಿದ್ದಾರೆ.
ಆಶೀರ್ವಾದ ಏನಂತ ವಿಶ್ ಮಾಡ್ತೀರಾ ನಿಮ್ಮ ತಂದೆಯವರಿಗೆ? ಮೇಡಮ್,
ಆಲ್ the best ಹೇಳ್ತೀನಿ. ಹಾಗೆ ನಾಡಿನ ಅಥವಾ ಇಡೀ ದೇಶದ ಜನತೆಗೆ ಒಳ್ಳೆ ಕೆಲಸ ಮಾಡ್ಲಿ ಅಂತ ಆಶಿಸ್ತೀನಿ.
ನಿಮ್ಮ ತಂದೆಗೆ ಏನೊಂದಷ್ಟು ಅಡ್ವೈಸ್ ಮಾಡ್ತೀರಾ ಅವರ ಸಿಟ್ಟು ಕೋಪ ಕೆಲವು ವಿಚಾರದಲ್ಲಿ?
ಅವ್ರಿಗೆ ಅಡ್ವೈಸ್ ಮಾಡೋಷ್ಟು ವಯಸ್ಸು ನಂಗೆ ಆಗಿಲ್ಲ. ಹಾಗಾಗಿ ನಾನು ಅವ್ರ ಜೊತೆ ಅವರಿಂದ ಅವ್ರು ಮಾಡೋ ಕೆಲಸಗಳನ್ನ ನೋಡ್ಕೊಂಡು ಬೆಳೆದೋಳು. ಇವತ್ತಿನ ದಿನ ಬಹಳ ಖುಷಿ ಆಗ್ತಾ ಇದೆ ನಮ್ಗೆಲ್ಲರಿಗೂ.
ಒಳ್ಳೇದಾಗ್ಲಿ, ಆಲ್ the best. ನಮ್ ಜೊತೆ ವಿ ಸೋಮಣ್ಣ ಅವರ ಪತ್ನಿ ಶೈಲಜಾ ಮೇಡಮ್ ಅವರಿದ್ದಾರೆ. ಮೇಡಮ್, ಈ ಸಂತೋಷದ ಕ್ಷಣವನ್ನ ಯಾವ ರೀತಿ ಎಕ್ಸ್ಪ್ಲೈನ್ ಮಾಡ್ತೀರಾ?
ಈ ಸಂತೋಷನ ಹಂಚ್ಕೊಳಕ್ ಇಷ್ಟಪಡ್ತೀನಿ ಎಲ್ಲರ ಜೊತೆ. ಮತ್ತೆ ನಮ್ಮ ತುಮಕೂರು ಜನತೆಗೆ ನಮ್ಮ ತುಮಕೂರು ಜನತೆಗೆ ಜನತೆಗೆ ಒಂದು ಧನ್ಯವಾದಗಳನ್ನ ಅರ್ಪಿಸುತ್ತಾ, ಆ ಶ್ರೀ ಶಿವಕುಮಾರ ಸ್ವಾಮೀಜಿಗಳವ್ರದ್ದು, ಆದಿಚುಂಚನಗಿರಿ ಮಠದ ಸ್ವಾಮೀಜಿಗಳವರ ಆಶೀರ್ವಾದದಿಂದ, ಹಾಗೆ ಎಲ್ಲ ಜನತೆಯ ಒಂದು ಆಶೀರ್ವಾದದಿಂದ ಗೆದ್ದಿದ್ದಾರೆ. ಒಳ್ಳೆ ಬಹುಮತದಿಂದ ಆರಿಸಿ ಬಂದು ಸಚಿವರಾಗ್ತಾ ಇದ್ದಾರೆ. ಅದಕ್ಕೆ ನಾವು ಸಂತೋಷ.
ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ?
ಸಚಿವ ಗೆಲ್ತಾರೆ ಮತ್ತೆ ಎಂ ಪಿ ಆಗ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ. ಸಚಿವರಾಗ್ತಾರೆ ಅಂತ ಎಲ್ಲೋ ಒಂದ್ ಕಡೆ ಆಶಾಭಾವನೆ ಇತ್ತು, ಆಗಿದೆ.
ನಮ್ ಜೊತೆ ಸೋಮಣ್ಣರವರ ಸೊಸೆ ರೇಖಾ ನವೀನ್ ರವರಿದ್ದಾರೆ. ಬನ್ನಿ ಅವರನ್ನು ಮಾತನಾಡ್ಸೋಣ. ಮೇಡಮ್, ಏನ್ ಅನಿಸ್ತಿದೆ
ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ದೇವರು ಇನ್ನೊಂದು ಅವಕಾಶ ಕೊಟ್ಟಿದ್ದಾನೆ. ಮೋದಿಜಿಯವರು, ಅಮಿತ್ ಶಾ ಅವರು ಎಲ್ಲರೂ ಇನ್ನೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬ thank you.
ಈ ಕ್ಷಣ ನಿಮಗೆ ನೋಡ್ತೀವಿ ಅನ್ಕೊಂಡಿದ್ರಾ?
ಅನ್ಕೊಂಡಿರ್ಲಿಲ್ಲ, ಬಟ್ ಒಂದು ಆಸೆ ಇತ್ತು, ಇದೊಂದು ಆಗಬೇಕು ಅಂತ ಆಸೆ ಇತ್ತು.
ಇದು ಸೋಮಣ್ಣವರ ಸೊಸೆ ರೇಖಾ ನವೀನ್ ರವರು ತಮ್ಮ ಮಾವನ ಬಗ್ಗೆ ವ್ಯಕ್ತಪಡಿಸಿರ್ತಕ್ಕಂಥ ಅಭಿಪ್ರಾಯ. ಕ್ಯಾಮರಾ ಪರ್ಸನ್ ಶಿವಪ್ಪ ಜೊತೆ ಚಿದಾನಂದ್ ಪಟೇಲ್, News eighteen Kannada, ನವದೆಹಲಿ.
ಹೀಗೆ ಸಹಜವಾಗಿಯೇ ಯಾರು ಮಂತ್ರಿಗಳಾಗ್ತಾರೆ ಅವರ ಕುಟುಂಬದ ಸದಸ್ಯರಿಗೆ ಖುಷಿ ಇರುತ್ತೆ, ಸಂಭ್ರಮ ಇರುತ್ತೆ. ಯಾಕಂದರೆ ದೇಶದಲ್ಲಿ ಮಂತ್ರಿಯಾಗಿ ಕಾರ್ಯನಿರ್ವಹಣೆ ಮಾಡುವಂಥದ್ದು, ಸೋಮಣ್ಣನಂಥವರು ಕರ್ನಾಟಕದಲ್ಲಿ ಮಂತ್ರಿ ಆಗುವಂಥದ್ದು ಸಹಜ ಪ್ರಕ್ರಿಯೆಗಳಲ್ಲಿ ಒಂದು ಭಾಗವಾಗಿರ್ತಿತ್ತು ಅವರು ಇರುವಂತಹ ಪಕ್ಷ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ. ಆದರೆ ಈಗ ಕೇಂದ್ರದಲ್ಲೂ ಕೂಡ ಮಂತ್ರಿ ಆಗುವಂಥ, ಅದು ಕೂಡ ಮೊದಲ ಬಾರಿಗೆ ಸಂಸದರಾದಂತಹ ಸಂದರ್ಭದಲ್ಲೇ ಕೇಂದ್ರದಲ್ಲೂ ಮಂತ್ರಿ ಆಗಿರುವಂತಹ ಅವಕಾಶ ಸಿಕ್ಕಿರುವಂಥದ್ದು ಒಂದು ವಿಶೇಷವಾದಂತಹ ಒಂದು ಅವಕಾಶ ಅವರಿಗೀಗ ದೊರೆತಿದೆ. ಕರ್ನಾಟಕದಿಂದ ಮಂತ್ರಿಗಳಾಗಿರೋರ ಬಗ್ಗೆ ಇರುವಂತಹ ನಿರೀಕ್ಷೆಗಳ ಬಗ್ಗೆ ಕೂಡ ಮಾತನಾಡಲೇಬೇಕು. ಯಾಕಂದರೆ ಇಲ್ಲಿ ಕುಮಾರಸ್ವಾಮಿ ಅವರು ಮಂತ್ರಿ ಆಗ್ತಾ ಇದ್ದಾರೆ, ಪ್ರಹ್ಲಾದ್ ಜೋಶಿ ಅವರು ಮಂತ್ರಿ ಆಗ್ತಾ ಇದ್ದಾರೆ, ಹಾಗೆಯೇ ಶೋಭಾ ಕರಂದ್ಲಾಜೆ ಅವರು ಮತ್ತೊಂದು ಅವಧಿಗೂ ಕೂಡ ಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾ ಇರುವಂಥದ್ದು, ವಿ ಸೋಮಣ್ಣ ಅವರು ಮಂತ್ರಿ ಆಗ್ತಾ ಇರುವಂಥದ್ದು, ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಕೂಡ ಕರ್ನಾಟಕದವರೇನೆ. ಯಾಕಂದರೆ ಕರ್ನಾಟಕದ ಕರ್ನಾಟಕದಿಂದ ರಾಜ್ಯಸಭೆಗೆ ಆಯ್ಕೆಯಾದಂಥವರು ಅವರು. ಹೀಗಾಗಿ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಮಂತ್ರಿ ಆಗ್ತಾ ಇರುವಂಥದ್ದು. ಕರ್ನಾಟಕದ ಐವರ ಬಗ್ಗೆಯೂ ಕೂಡ ಮಾತನಾಡಲೇಬೇಕಿದೆ, ಸಾಕಷ್ಟು ವಿಚಾರಗಳು ಕೂಡ ಇರುವಂಥದ್ದು. ಈಗಾಗಲೇ ರಾಷ್ಟ್ರಪತಿ ಭವನಕ್ಕೆ ಭವನದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮಕ್ಕೆ ಕೇಂದ್ರದಲ್ಲಿ ಯಾರೆಲ್ಲ ಸಂಪುಟ ಸಚಿವರಾಗಿ ಅಧಿಕಾರವನ್ನು ಸ್ವೀಕರಿಸೋರಿದ್ದಾರೆ ಅವರೆಲ್ಲರೂ ಕೂಡ ಈಗಾಗಲೇ ಆಗಮಿಸ್ತಾ ಇದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.